Friends, summer start ಆದಮೇಲೆ body tanning ಅಂತೂ ಪಕ್ಕಾ ಬರುತ್ತೆ. ಬಟ್ don't worry, ಈ ಎರಡು ಹೋಮ್ ರೆಮಿಡೀಸಿಂದ ನೀವು ನ್ಯಾಚುರಲಿ ಆ್ಯಂಡ್ ಎಫೆಕ್ಟಿವ್ಲಿ ಬಾಡಿ ಟ್ಯಾನಿಂಗ್ನ ಹೋಗಿಸ್ಕೋಬೋದು. ನಂಬರ್ ಒನ್, ನಿಮಗೆ ಬೇಕಾಗುತ್ತೆ ಎರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಒನ್ ಟೇಬಲ್ ಸ್ಪೂನ್ ಮೊಸರು, one table spoon Chandan powder and ಸ್ವಲ್ಪ ಹನಿ, ಸ್ವಲ್ಪ ಅರಿಶಿನ ಪೌಡರ್ ಲೈಕ್ ವೈಲ್ಡ್ ಟರ್ಮರಿಕ್, ಕಾಡರ್ಶಿನ ತೊಗೋಬೋದು ಆ್ಯಂಡ್ ಸ್ವಲ್ಪ ರೋಸ್ ವಾಟರ್. ಈ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡು ಫುಲ್ ಬಾಡಿಗೆ ಅಪ್ಲೈ ಮಾಡ್ಕೊಳ್ಳಿ. ಇವನ್ ಫೇಸ್ಗೂ ಕೂಡ ಫಿಫ್ಟೀನ್ ಮಿನಿಟ್ಸ್ ವೇಟ್ ಮಾಡ್ಕೊಳ್ಳಿ ಆ್ಯಂಡ್ ಮತ್ತೆ ಮಸಾಜ್ ಮಾಡ್ಕೊಂಡು ವಾಶಪ್ ಮಾಡ್ಕೊಳ್ಳಿ. ಇನ್ಸ್ಟಂಟ್ಲಿ ಬಾಡಿ ಟ್ಯಾನ್ ರಿಮೂವ್ ಮಾಡೋದಕ್ಕೆ ಒಂದು ನ್ಯಾಚುರಲ್ ಗ್ಲೋ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ನಂಬರ್ ಟು, ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಎರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಸ್ವಲ್ಪ ಕಾಫಿ ಪೌಡರ್ ಆ್ಯಂಡ್ ಪೇಸ್ಟ್ಗೋಸ್ಕರ ಆಲೂಗಡ್ಡೆ ಜ್ಯೂಸ್. ಈ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡು ಫುಲ್ ಬಾಡಿ, ನೆಕ್ ಆ್ಯಂಡ್ ಫೇಸ್ಗೂ ಸಹ ಅಪ್ಲೈ ಮಾಡ್ಕೊಂಡು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ವಾಶಪ್ ಮಾಡ್ಕೊಳ್ಳಿ. ಇನ್ಸ್ಟಂಟ್ಲಿ ಒಂದು glowing effect and instantly tan remove ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಎರಡರಿಂದ ಮೂರು ಸತಿ ನೀವು ಯೂಸ್ ಮಾಡಿದಾಗ ಕಂಪ್ಲೀಟ್ಲಿ ನಿಮ್ಮ ಬಾಡಿ ಟ್ಯಾನ್ನ ರೆಡ್ಯೂಸ್ ಮಾಡ್ಕೋಬಹುದು. ಇವನ್ ಬಾಡಿ pigmentation ನ ಕೂಡ ರೆಗ್ಯುಲರ್ಲಿ ಯೂಸ್ ಮಾಡೋದ್ರಿಂದ ರೆಡ್ಯೂಸ್ ಮಾಡ್ಕೋಬಹುದು. ಸೊ ಇದೇ ಥರ ಹೆಚ್ಚಿನ ನ್ಯಾಚುರಲ್ ಟಿಪ್ಸ್ಗಾಗಿ ಫಾಲೋ ಮಾಡಿ ಗೈಸ್. ನಮಸ್ಕಾರ.